ಗಿಲ್ಲಿ ಮತ್ತು ಕಾವ್ಯ ಮದುವೆ ವಿಚಾರದಲ್ಲಿ ಸಾಕಷ್ಟು ಜನ ಕೇಳ್ತಾ ಇರುವುದು, ನಿಜವಾಗ್ಲೂ ಇವರಿಬ್ರು ಮದುವೆ ಆಗ್ತಾರ, ಒಂದಾಗ್ತಾರ ಅಂತ. ಯಾಕೆಂದ್ರೆ ಇವರ ಒಂದು ಜೋಡಿಗೆ ಕಟೌಟ್ಗೆ ಅಭಿಮಾನಿಗಳು ಮದುವೆನೆ ಮಾಡಿಸಾಗಿದೆ. ಮತ್ತೆ ಹೊರಗಡೆ ಬಂದ ಮೇಲೆ ಫುಲ್ ಸೈಕ್ ಸೈಕ್ ಆಗಿ ಅಭಿಮಾನಿಗಳು ಈ ಜೋಡಿಯನ್ನ ಒಂದು ಮಾಡೇ ಮಾಡ್ತೀವಿ ನಾವು, ಅವರಿಬ್ರು ಮದುವೆಯಾಗ್ಲೇಬೇಕು ಅಂತ ಕೂಡ ಪಣ ತೊಟ್ಟಿದ್ರು. ಈ ಒಂದು ವಿಚಾರವನ್ನ ಕಾವ್ಯ ಅವರಿಗೆ ಕೇಳಿದಂತ ಟೈಮ್ ಅಲ್ಲಿ ನಾವು ಜಸ್ಟ್ ಫ್ರೆಂಡ್ಸ್, ಕೇವಲ ಫ್ರೆಂಡ್ಸ್ ಆಗಿರೋಕೆನೆ ಇಷ್ಟಪಡ್ತೀವಿ, ಆ ರೀತಿ ನಮ್ಮ ಒಂದು ಆಲೋಚನೆಯು ಸಹ ಇಲ್ಲ. ಗಿಲ್ಲಿಗೂ ಕೂಡ ನಾನು ಹೇಳಿದ್ದೀನಿ ತುಂಬಾ ಸತಿ, ನೀನ್ ಈ ರೀತಿ ಎಲ್ಲ ಆಡಿದ್ರೆ ನನ್ನ ಮದುವೆಗೆ ತೊಂದರೆ ಆಗುತ್ತೆ, ನಾವು ಕೇವಲ ಫ್ರೆಂಡ್ಸ್ ಅಂತ. ಇದೇ ವಿಚಾರವಾಗಿಯೇ ನಾನು ಬಿಗ್ ಬಾಸ್ ಮನೆಯೊಳಗಡೆ ಗಿಲ್ಲಿ ಜೊತೆ ಒಂದೆರಡು ಸತಿ ಮಾತನ್ನು ಸಹ ಬಿಟ್ಟಿದ್ದೆ. ಆತ ತುಂಬಾನೇ ಇರಿಟೇಟ್ ಮಾಡ್ತಾನೆ, ಕಾವು ಕಾವು ಅನ್ಬೇಡ ಅಂದ್ರು ಕಾವು ಅಂತಾನೆ ಅಂತ. ಆತನಿಗೆ ನಾನು ಮನವರಿಕೆಯನ್ನು ಮಾಡಿದ್ದೇನೆ, ಗಿಲ್ಲಿಗೂ ಕೂಡ ಗೊತ್ತು. ಬಟ್ ಆಗಾಗ ಅವ್ನು ಸುಮ್ನೆ ಅವನು ರೇಗಿಸ್ತಾ ಇರ್ತಾನೆ ಅಷ್ಟೇ ಅಂತ ಕಾವ್ಯ ಹೇಳ್ತಾರೆ. ಬಟ್ ಒಂದು ಕಡೆ ಗಿಲ್ಲಿಗೆ ನಿಜವಾಗ್ಲೂ ಕೂಡ ಇಷ್ಟ ಇದೆ. ಅಕಸ್ಮಾತ್ ಏನಾದ್ರು ಕಂಕಣ ಬಗ್ಗೆ ಕೂಡಿ ಬಂದ್ರೆ ಖಂಡಿತವಾಗಿಯೂ ಕೂಡ ಕಾವ್ಯನ ಮದುವೆ ಆಗ್ಬಿಡ್ತಾನೆ ಗಿಲ್ಲಿ. ಅಷ್ಟರ ಮಟ್ಟಿಗೆ ಇಷ್ಟ ಕಾವ್ಯ ಅಂದ್ರೆ. ನಿಮ್ಗೇನ್ ಅನ್ಸುತ್ತೆ, ಗಿಲ್ಲಿ ಕಾವ್ಯ ಜೋಡಿ ಒಂದಾದ್ರೆ ಖುಷಿನ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ಕಪಲ್ ಆಗ್ಬಿಡ್ತಾರೆ. ಈಗ ಗಿಲ್ಲಿ ನಟ ದೊಡ್ಡ ಸೆಲೆಬ್ರಿಟಿ, ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಈ ಎಲ್ಲಾ ಸೀಸನ್ ಲಾಸ್ಟ್ ಗಿಂತ ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕೂಡ ಖುಷಿ ಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೂಪರ್ ಅಂತಾನೆ ಹೇಳ್ಬೋದು ಗಿಲ್ಲಿ ನಟ.